ಪ್ರೈವೇಟೈಸೇಷನ್ ಆಫ್ ಎಜುಕೇಶನ್ ಪ್ರತಿ ಅಕ್ಷರಕ್ಕೂ ಬೆಲೆ ಕಟ್ಟುತ್ತೆ, ಅಕ್ಷರ ಕಲ್ತವನ್ಗಲ್ಲ. ಸಮಾಜದಲ್ಲಿ ಸರ್ಕಾರಿ ಕೆಲಸ ಬೇಕು, ಸರ್ಕಾರಿ ಶಿಕ್ಷಣ ಬೇಡ ಅನ್ನೋ ಮೈಂಡ್ ಸೆಟ್ ಬದಲಾಗಬೇಕು. ಕ್ಲಾಸ್ ರೂಮ್ನಲ್ಲಿ ಬೆಂಚ್ ಸರಿ ಇಲ್ಲ ಅಂತ ಯಾವ ವಿದ್ಯಾರ್ಥಿನೂ ಫೇಲ್ ಆಗಿಲ್ಲ ಸರ್. ಸಂವಿಧಾನ ರಚಿಸಿದವರು, ಸಿಲೆಬಸ್ ಬರೆದವರು, ವಿಜ್ಞಾನಿಗಳು, ದೊಡ್ಡ ದೊಡ್ಡ ಸಾಹಿತಿಗಳು, ಹೆಮ್ಮೆಯ ಕವಿಗಳು ಎಲ್ಲರೂ ಓದಿದ್ದು ಸರ್ಕಾರಿ ಕಾಲೇಜುಗಳಲ್ಲೇ. ಸರ್ಕಾರಿ ಶಿಕ್ಷಣ ಇಲ್ದಿದ್ರೆ ನೀವು ಅಲ್ಲಿರ್ತಿರ್ಲಿಲ್ಲ, ನಾನಿಲ್ಲಿರ್ತಿರ್ಲಿಲ್ಲ.
ಯಾವಾಗ್ಲೂ ನಾನು DC ಆಗ್ತೀನಿ, ನಾನು DC ಆಗ್ತೀನಿ ಅಂತೇಳಿ ಅದ್ ಸಾಧ್ಯನೇನೆ?
ಯಾಕೆ ಸಾಧ್ಯ ಇಲ್ಲ?
ಯಾಕೆಂದ್ರೆ ನಾವೀಗ ಓದ್ತಿರೋದು ಸರ್ಕಾರಿ ಶಾಲೆಯಲ್ಲಿ, ಅದಕ್ಕೆ.
ಸರ್ಕಾರಿ ಶಾಲೆ ಆದ್ರೆ ಏನಾಯ್ತು? ನಮ್ ಗುರುಗಳು ಹೇಳ್ಕೊಡೋ ಪಾಠನ ನಾವ್ ಶ್ರದ್ಧೆಯಿಂದ ಕಲ್ತ್ರೆ ಮುಂದೆ ನಮ್ ಗುರಿನ ನಾವ್ ಈಡೇರ್ಸ್ಕೊಳ್ಬೋದು. ನಾವ್ ಯಾವ ಶಾಲೆಯಲ್ಲಿ ಓದ್ತಿದೀವಿ ಅನ್ನೋದ್ ಮುಖ್ಯ ಅಲ್ಲ, ನಮ್ಮಲ್ಲಿ ಕಲಿಯೋ ಆಸಕ್ತಿ ಇದ್ಯಾ ಅನ್ನೋದ್ ಮುಖ್ಯ. ಮೊದ್ಲು ನಮ್ ಮೇಲೆ ನಮ್ಗೆ ಕಾನ್ಫಿಡೆಂಟ್ ಇರ್ಬೇಕು. ನಮ್ಮೊಳಗಿರೋ ಕೀಳರಿಮೆನ ನಾವು ಒಡ್ದೋಡ್ಸ್ಬೇಕು.
ನಮ್ಮ ಪ್ರೀತಿಯ, ನಮ್ಮ ಹೆಮ್ಮೆಯ ನಮ್ಮೂರ ಶಾಲೆ, ಸರ್ಕಾರಿಯ ಪ್ರಾಥಮಿಕ ಕನ್ನಡ ಶಾಲೆ.